ಟಿಕೆಟ್ ಟು ಫಿನಾಲೆ ಟಾಸ್ಕ್ಗಳು ಒಂದಾದ್ರ ಮೇಲೆ ಒಂದು ನಡೆದಿದೆ. ಆಲ್ರೆಡಿ ಮೂರು ಕಂಪ್ಲೀಟ್ ಆಗಿದೆ ಅಂತ ಕಾಣುತ್ತೆ. ಇಲ್ಲಿ ಇದು ಮೂರನೇ ಟಾಸ್ಕು ನೋಡ್ಬೋದು ನೀವು. ಇಲ್ಲಿ ಇದೊಂದು ಈ ಅಧಿಕಾರ ಯಾರಿಗೆ ಕೊಟ್ಟಿದ್ದಾರಪ್ಪ ಅಂದರೆ ತನಿಷಾಗಂತ ಅನಿಸ್ತಾ ಇದೆ. ನನ್ನ ಪ್ರಕಾರ ತನಿಷಾಗೆ ಕೊಟ್ಟಿರೋದು ಈ ಅಧಿಕಾರವನ್ನು. ಫಸ್ಟ್ ಎಲ್ಲ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಪ್ರತು ಕಾರ್ತಿಕ್ ಅವರು ಹೋಗಿ ಹೋದ್ರು, ಬುಕ್ಲೆಟ್ನ ಓದ್ಬಿಟ್ಟು ಆಮೇಲೆ ತನಿಷಾ ಅವರಿಗೆ ಈ ಒಂದು ಟಾಸ್ಕ್ ಇರುತ್ತೆ. ಅವರು ಯಾರ್ಯಾರಿಗೆ ಆಯ್ಕೆ ಮಾಡಿದಾರಪ್ಪ ಅಂದರೆ ಇಲ್ಲಿ ಕೂತಿರೋರ ಪ್ರಕಾರ ನೋಡಿದ್ರೆ ಇಲ್ಲಿ ತನಿಷ್ ಅವರು ಯಾರ್ಯಾರಿಗೆ ಆಯ್ಕೆ ಮಾಡಿದಾರಪ್ಪ ಅಂದರೆ ವರ್ತೂರ್ ಸಂತೋಷ್ ಅವರು, ವಿನಯ್ ಅವರು, ಸಂಗೀತ ಅವರು ಮತ್ತು ನಮ್ರತ ಅವರು. ಇಷ್ಟು ಜನಕ್ಕೆ ತನೀಶ್ ಅವರು ಅವರ ಒಂದು ಗೇಮ್ ಅವ್ರಿಗೆ ಕೊಟ್ಟಿರ್ತಾರಲ್ಲ, ಅವ್ರ ಆಯ್ಕೆ ಬಂದಾಗ ನಾಲ್ಕು ಜನಕ್ಕೆ ಇದು ಆಟ ಆಡಿಸ್ತಾ ಇದ್ದಾರೆ. ಕೂತ್ಕೊಂಡು ನೋಡ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಊಹೆ ಮಾಡೋದು ಇರುತ್ತೆ ಆಯಿತಾ. ಲಾಸ್ಟ್ ಟೈಮ್ ಹೆಂಗಿತ್ತು ಹಂಗೆ ಅದೇ ರೀತಿ ಊಹೆ ಮಾಡಬೇಕಿಲ್ಲಿ, ಅವರಿಗೂ ಪಾಯಿಂಟ್ ಸಿಗುತ್ತೆ. ಈ ಒಂದು ಟಾಸ್ಕ್ ಯಾವ ರೀತಿ ಇದೆಯಪ್ಪ ಅಂದರೆ ಅಂದರೆ ಈ ಇವಾಗ ಗೇಮ್ದೇನು ತೋರಿಸ್ತಾ ಇಲ್ಲ, ಒಂದು ಫ್ರೇಮಲ್ಲಿ ಮಾತ್ರ ತೋರಿಸಿದ್ರು. ಆ ಸ್ಕ್ರೀನ್ಶಾಟ್ ತೊಗೊಳಕ್ಕಾಗಿಲ್ಲ, ಅದು ನೆನಪಿದೆ, ಹೇಳ್ತೀನಿ ಕೇಳಿ ಹೆಂಗಂತ. ಬಾಲ್ಗಳನ್ನು ಕೊಟ್ಟಿದ್ದಾರೆ, ಒಂದು ಐದು ಬಾಲ್ ಇರುತ್ತೆ. ಆಮೇಲೆ ಹಿಂಗೆ ಡೌನು ಅಪ್ ಡೌನು ಅಪ್ ಇರುತ್ತಲ್ಲ, ಅಲ್ಲಿಂದ ಹಾಕಿ ಕೆಳಗಡೆ ಒಂದು ಚಿಕ್ಕದು ಬೌಲ್ ಇರುತ್ತೆ. ಆ ಬೌಲಲ್ಲಿ ಆ ಬಾಲ್ಗಳು ಕರೆಕ್ಟಾಗಿ ಹೋಗಿ ಬೀಳಬೇಕು. ಈ ಥರ ಒಂದು ಟಾಸ್ಕ್ನ ಇವ್ರಿಗೆ ಕೊಟ್ಟಿದ್ದಾರೆ. ಈ ಒಂದು ಟಾಸ್ಕ್ನಲ್ಲಿ ಯಾರು ವಿನ್ ಆಗ್ತಾರಪ್ಪ ಅಂದರೆ ಇಲ್ಲೂ ಕೂಡ ವರ್ತೂರ್ ಸಂತೋಷರು ವಿನ್ ಆಗೋ ಹಂಗಿದೆ. ಯಾಕಂದರೆ ವರ್ತೂರ್ ವರ್ತೂರ್ ಅಂತ ಕಿರಿಸ್ತಾ ಇದ್ರು, ಆ ಒಂದು ಇದ್ರ ಮೂಮೆಂಟ್ ಮೇಲೆ ಗೊತ್ತಾಗ್ತಾ ಇದೆ. ವರ್ತೂರ್ ಅವರು ಈ ಸರ್ತಿ ತುಂಬಾ ವಿನ್ ಮಾಡಿದ್ದಾರೆ. ಯಾಕಂದರೆ ವೀಕ್ ತಿಳ್ಕೊಂಡ್ಬಿಟ್ಟು ವರ್ತೂರ್ಗೆ ಅಂದರೆ ಜಾಸ್ತಿ ಗೇಮಲ್ಲೆಲ್ಲ ಆಡಿಲ್ಲಲ್ವ ಅವರು, ಆ ಒಂದು ವೀಕ್ ಕ್ಯಾಂಡಿಡೇಟ್ ಅಂದ್ಕೊಂಡು ಕೊಡ್ತಾ ಇದ್ದಾರೆ. ಅದೇ ಅವರಿಗೆ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ. ಹೆವಿ ಪಾಯಿಂಟ್ಸ್ ಇದೆ ವರ್ತೂರ್ ಸಂತೋಷ್ ಅವ್ರಿಗೆ. ಉಳಿದವ್ರು ಯಾರಿಗೂ ಕೊಡ್ತಾ ಇಲ್ಲ ಅವರು. ಇಲ್ಲಿ ಯಾರು ಸ್ಟ್ರಾಂಗ್ ಇದ್ದಾರೆ ಅವರೇ ಸೋಲ್ತಾ ಇದ್ದಾರೆ, ಯಾರು ವೀಕ್ ಇದ್ದಾರೆ ಅಲ್ಲಿಗೆ ಅವರೇ ಗೆಲ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಅವರಿಗೆ ಅದೇ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ. ಇಲ್ಲಿ ಊಹೆ ಊಹೆ ಮಾಡಿ ಪಾಯಿಂಟ್ಸ್ ಯಾರು ಗೆಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಟಾಸ್ಕ್ಗಳು ಮಾತ್ರ ನಡೀತಾ ಇದೆ. ವರ್ತೂರ್ ರಾಕ್ಸ್ ಅಂತಲೇ ಹೇಳ್ಬೋದು.